ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಇವತ್ತು ದತ್ತಾತ್ರೇಯರು ಹುಟ್ಟಿದ ದಿವಸ, ದತ್ತಾತ್ರೇಯರ ಜನ್ಮ ತಗೊಂಡಂಥ ದಿನ. ಸಾಕ್ಷಾತ್ ಬ್ರಹ್ಮ vishnu ಮಹೇಶ್ವರರ ಮೂರು ಎನರ್ಜಿ, ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ, ಮೂರು ಎನರ್ಜಿ ಒಂದು ಸೇರಿ ಜನ್ಮ ತಗೊಂಡಂಥದ್ದು ದಿವಸ ಇವತ್ತು ದತ್ತಾತ್ರೇಯ ಜಯಂತಿ. ದತ್ತ ಭಗವಾನರು ಗುರುಗಳಿಗೆ ಗುರು ಆದಂಥವರು, ಗುರುಗಳನ್ನು ಸೃಷ್ಟಿ ಮಾಡುವಂಥ ಒಂದು ವಿಶೇಷವಾದ ಎನರ್ಜಿ ಆ ದತ್ತಾತ್ರೇಯ. ಇವತ್ತು ಅವ್ರ ಜನ್ಮ ದಿವಸ. ಈ ಒಂದು ಶುಭ ದಿವಸ ಆ ದತ್ತಾತ್ರೇಯರು ನಿಮಗೆಲ್ರಿಗೂ ಆಯುಷ್, ಆರೋಗ್ಯ, ಸುಖ, ಶಾಂತಿ ಕೊಟ್ಟು ಹೆಚ್ಚೆಚ್ಚಿಗೆ ಗುರು ಸೇವೆ ಮಾಡುವಂಥ ಬಲ, ಶಕ್ತಿ ಬರಲಿ ಅಂತೇಳಿ ಆ ಜಗದ್ಗುರುಗಳಲ್ಲಿ ಮಾತ್ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತೀನಿ. ಒಬ್ಬ ಮನುಷ್ಯ ಹುಟ್ಟಿದಾಗಿಂದ ಸಾಯೋ ತನಕ ಒಂದು ಚೂರು ಕಷ್ಟ ಪಡ್ದೇನೆ, ಯಾವುದೇ ರೀತಿ ರೋಗ ಬಾಧೆಯಿಂದ ನರಳದನೆ ಸುಖವಾಗಿ ಬದುಕಿ ಸುಖವಾಗಿ ಎಲ್ಲವನ್ನು ಅನುಭವಿಸಿ ಮದುವೆ ಮಾಡಿಕೊಂಡು ಮಕ್ಕಳು ಮೊಮ್ಮಕ್ಕಳು ನೋಡಿ ಒಂದು ಒಳ್ಳೆ ದಿವಸ ಪ್ರಾಣ ಬಿಡಬೇಕು, ಸತ್ತೋಗ್ಬೇಕು ಅಂತಂದರೆ ಏನು ಮಾಡಬೇಕು ಅನ್ನೋದೊಂದು ಪ್ರಶ್ನೆ ಬರ್ತದೆ. ಇವತ್ತಿನ ಕಲಿಯುಗದಲ್ಲಿ ಯಾರೇ ಆಗಲಿ, ಹೆಣ್ಣಾಗಲಿ ಗಂಡಾಗಲಿ, ಅಹಂಕಾರ, ಹೊಟ್ಟೆ ಕಿಚ್ಚು, ಅಸೂಯೆ, ದ್ವೇಷ, ಇದು ಮೂರು ಜಾಸ್ತಿ ಆಗಿಬಿಟ್ಟು ನಮ್ಗೆ ಬರಬೇಕಾದಂಥ ಸುಖ, ಪ ಬರಬೇಕಾದಂಥ ಅದೃಷ್ಟವನ್ನು ನಾವು ಹಾಳು ಮಾಡ್ಕೊತಾ ಇದ್ದೀವಿ. ಈ ಅಹಂಕಾರ, ಹೊಟ್ಟೆ ಕಿಚ್ಚು, ದ್ವೇಷ, ಈ ಮೂರು ನಮ್ಮನ್ನೇ ಸುಡುತ್ತೆ, ನಮ್ಮನ್ನ ಅದೃಷ್ಟವನ್ನು ನುಂಗಿಬಿಡುತ್ತೆ, ನಮ್ಮ ಏಳಿಗೆಯನ್ನು ನಾಶ ಮಾಡುತ್ತೆ. ನಾವು ಯಶಸ್ವಿ ಆಗಲ್ಲ, ಅಭಿವೃದ್ಧಿ ಆಗೋದಿಲ್ಲ ನಮ್ಮ ಅಹಂಕಾರದಿಂದ, ನಮ್ಮ ಅಸೂಯೆಯಿಂದ, ನಮ್ಮ ದ್ವೇಷದಿಂದ. ಈ ಮೂರು ನಮ್ಮಲ್ಲಿದ್ದಾಗ ನಾವು ಯಾವ ಕ್ಷೇತ್ರದಲ್ಲೂ ಏಳಿಗೆ ಆಗೋದಿಲ್ಲ. ಯಾರೋ ಒಬ್ರು ಹೇಳಿದ್ರು, ಇಪ್ಪತ್ತು ವರ್ಷದಿಂದ ನನಗೆ ತುಂಬ ಕಷ್ಟ, ಏಳಿಗೆ ಆಗ್ತಿಲ್ಲ, ಅಭಿವೃದ್ಧಿ ಆಗ್ತಿಲ್ಲ ಅಂತ. ಆಗ ನೋಡಿದಾಗ ಶನಿ, ಕುಜ, ರಾಹು, ಕೇತು ದೋಷ ಇತ್ತು. ಅಹಂಕಾರ, ಅಸೂಯೆ, ದ್ವೇಷಿಸೋದು, ಹೆಂಡತಿ ಮಕ್ಕಳ ಮೇಲೆ ದ್ವೇಷ, ಅಹಂಕಾರದಲ್ಲಿ ಮಾತಾಡೋದು, ಅಸೂಯೆ, ಯಾವಾಗಲೂ ಅಸೂಯೆ ಪಡೋದು, ಯಾರು ಏನಾದ್ರು ಒಂದು ಒಳ್ಳೇದಾಗ್ತಿದೆ ಅಂದರೆ ನೋಡಿ ಅಸೂಯೆ ಪಡೋದು. ಈ ರೀತಿ ಇದ್ದಾಗ ಇಪ್ಪತ್ತಲ್ಲ ಜೀವ ಪರ್ಯಂತವೂ ನಾವು ಏಳಿಗೆ ಆಗೋದಿಲ್ಲ.
ಯಾವ ತುಂಬ ಅಸೂಯೆ ಪಡ್ತಾರೋ, ಯಾರು ತುಂಬ ತುಂಬ ಹೊಟ್ಟೆ ಕಿಚ್ಚು ಪಡ್ತಾರೋ, ದ್ವೇಷಿಸ್ತಾರೋ, ಅಹಂಕಾರದಲ್ಲಿ ಮೆರೀತಾರೋ ಅವ್ರಿಗೆ ಗುರು ಹೋಗ್ತಾ ಹೋಗ್ತಾ ನೀಚನಾಗ್ಬಿಡ್ತಾನೆ. ನೀಚನಾಗಿ ಗುರು ಪಾಪದ ಜೊತೆ ಸೇರ್ಲಿಕ್ಕೆ ಇಷ್ಟಪಟ್ಬಿಡ್ತಾನೆ. ಯಾವಾಗ ಗುರುಗ್ರಹ ಪಾಪದ ಜೊತೆ ಇದೆಯೋ ಆಗ ನಮಗೆ ಯಾವಾಗಲೂ ಕೆಟ್ಟದ್ದೇ ನಡೀತಾ ಇರ್ತದೆ. ಕೆಲಸದಲ್ಲೂ ತೊಂದರೆ, ವ್ಯಾಪಾರದಲ್ಲಿ ತೊಂದರೆ, ಕುಟುಂಬದಲ್ಲಿ ತೊಂದರೆ, ಆರೋಗ್ಯದಲ್ಲಿ ತೊಂದರೆ, ಆದಾಯದಲ್ಲಿ ಇನ್ಕಮ್ ತೊಂದರೆ. ಒಂದು ಕ್ಷೇತ್ರ ಅದು ರಾಜಕೀಯ ಇರ್ಬೋದು, ವ್ಯಾಪಾರನೇ ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೋದು, ಆ್ಯಕ್ಟಿಂಗ್ ಇರ್ಬೋದು, ಸಂಗೀತ ಕಲಾ ಕ್ಷೇತ್ರದಲ್ಲೇ ಇರ್ಬೋದು. ಇಲ್ಲೆಲ್ಲ ಕ್ಷೇತ್ರದಲ್ಲಿ ಯಾವ ವ್ಯಕ್ತಿ ಅಹಂಕಾರ, ಅಸೂಯೆ, ದ್ವೇಷದಿಂದ ಮರೀತಾನೋ ಅವನಲ್ಲಿ ಇರ್ತಾನಷ್ಟೇ, ಆದರೆ ಅಭಿವೃದ್ಧಿ ಆಗೋದಿಲ್ಲ. ಈ ಮೂರು ಬಿಟ್ಟವನು ಪ್ರಪಂಚಕ್ಕೆ ಉನ್ನತವಾದಂಥ ಪ್ರಖ್ಯಾತಿ ಆಗ್ತಾನೆ ಅಂತ ಕೃಷ್ಣ ಹೇಳ್ತಾನೆ ಅರ್ಜುನನಿಗೆ. ಇದು ಕೃಷ್ಣ ಭಗವಾನರು ಒಂದು ಕಡೆ ಕೊನೆಯಲ್ಲಿ ಕೈವಲ್ಯ ಅಂದರೆ ಮೋಕ್ಷಕ್ಕೆ ಹೋಗ್ಬೇಕಾದ್ರೆ ಏನು ಮಾಡಬೇಕು, ಭಗವಂತನ ಸಾನ್ನಿಧ್ಯದಲ್ಲಿ ವರ್ಷಾಂಗಟ್ಲೆ ವಾಸ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂತ ಕೇಳಿದಾಗ ಭಗವಂತ ಹೇಳ್ತಾನೆ, ದಾನ ಮಾಡು, ಅಹಂಕಾರ ಹೋಗುತ್ತೆ, ದಾನ ಮಾಡು. ನೀನೇನಾದ್ರು ತಪ್ಪು ಮಾಡಿದ್ರೆ ಪಶ್ಚಾತ್ತಾಪ ಮಾಡ್ಕೋ, ಪ್ರಾಶ್ಚಿತ್ತ ಮಾಡ್ಕೋ, ಪಶ್ಚಾತ್ತಾಪ ಮಾಡು. ಅಯ್ಯೋ ಈ ರೀತಿ ಬೈದ್ಬಿಟ್ನಲ್ಲ, ಈ ರೀತಿ ತೊಂದರೆ ಕೊಟ್ಬಿಟ್ನಲ್ಲ, ಈ ರೀತಿ ಹಿಂಸೆ ಕೊಟ್ನಲ್ಲ ನಾನು ಅನ್ನೋದನ್ನ ಪಶ್ಚಾತ್ತಾಪ ಮಾಡ್ಕೋಬೇಕು. ಮೂರನೇದು, ಇರೋದ್ರಲ್ಲೂ ತೃಪ್ತಿ ಪಡು. ನೀನು ಇರೋದಲ್ಲೇ ಬಾಡಿಗೆ ಮನೇಲಿದ್ಯಾ ತೃಪ್ತಿ ಪಡು, ಲೀಸ್ ಮನೇಲಿ ತೃಪ್ತಿ ಪಡು. ಬಾಡಿಗೆ ಮನೆ ಸ್ವಂತ ಮನೆ ಬೇಕು ಅಂತ ಹೋದಾಗ ಏನೋ ಒಂದು ತೊಂದರೆ ಮಾಡ್ಕೊಂಡು ನರಳ್ತೀಯ, ಸಾಲ ತೀರ್ಸಕ್ಕಾಗಲ್ಲ, ಇಲ್ಲ ಅವಮಾನ ಆಗುತ್ತೆ. ಇರೋದ್ರಲ್ಲೇ ತೃಪ್ತಿ ಪಡು. ನಿನ್ಗೆ ಏನೇನು ಬೇಕೋ ಅದನ್ನು ಈ ಜನ್ಮದಲ್ಲಿ ಕೊಟ್ಟಿದ್ದಾನೆ, ಅದನ್ನ ಮೀರಿ ಹೋಗ್ತೀನಿ ಅಂದಾಗ ಅತಿಯಾದ ಆಸೆ ಆದಾಗ ಅತೃಪ್ತಿ ಆಗತ್ತೆ, ತೃಪ್ತಿ ಕಳ್ಕೊಂಡ್ಬಿಡ್ತೀಯ. ಅದಕ್ಕೆ ಮೂರನೇದು ತೃಪ್ತಿ. ಮೊದಲನೇದು ದಾನ ಮಾಡ್ತಿರು, ಪಶ್ಚಾತ್ತಾಪ ಪಡು. ಮೂರನೇದು ತೃಪ್ತಿ. ನಿನ್ನನ್ನು ನಿಯಂತ್ರಿಸ್ಕೋ, ಕೋಪ ಮಾಡ್ಕೋಬೇಡ, ಸ್ವಯಂ ನಿಯಂತ್ರಣ ಮಾಡು. ಸ್ವಯಂ ನಿಯಂತ್ರಣ ಅಂದ್ರೇನು? ನಿನ್ನ ತಪ್ಪು ಬಗ್ಗೆ ನೀನೇ ಯೋಚನೆ ಮಾಡು, ಇನ್ನೊಬ್ರು ತಪ್ಪು ಹುಡುಕಿ ಅವ್ರಿಗೆ ಭಯಕ್ಕೆ ಹೋಗ್ಬೇಡ, ಅಹಂಕಾರದಲ್ಲಿ ಮಾತಾಡಬೇಡ ಅಂತ ಹೇಳ್ತಾನೆ ಭಗವಂತ ಅರ್ಜುನ. ನಾಲ್ಕು, ಯಾವಾಗಲೂ ದಯೆ ತೋರಿಸು, ನಮ್ರತೆ, ಸರಳತೆಯಿಂದೇರು. ಜೋಬಲ್ಲಿ ಐದು ರೂಪಾಯಿ ಇದ್ರೆ ಐವತ್ತು ರೂಪಾಯಿ ಇದ್ದ ಥರ ಮೆರಿಬೇಡ. ಬಾಡಿಗೆ ಮನೇಲಿ ಇದ್ದೀನಿ ನಾನು, ಸ್ವಂತ ಮನೇಲಿ ಇದ್ದೀನಿ ಅಂತ ಕೊಚ್ಕೋಬೇಡ. ಸರಳತೆ, ನಮ್ರತೆ, ಕೈಂಡ್ನೆಸ್ ಇಂಪಾರ್ಟೆಂಟು ಅಂತ ಹೇಳ್ತಾರೆ ಕೃಷ್ಣ ಅರ್ಜುನನಿಗೆ. ಮತ್ತು ಯಾವಾಗಲೂ ಸತ್ಯವಾಗಿರು, ಪ್ರಾಮಾಣಿಕತೆಯಿಂದಿರು, ಮೋಸ ಮಾಡಬೇಡ, ಇನ್ನೊಬ್ರು ಕಿತ್ಕೊಂಡು ತಿನ್ನೋಕೋಬೇಡ, ಇನ್ನೊಬ್ಬರ ಮನೆ ಹಾಳು ಮಾಡಬೇಡ. ಪ್ರಾಮಾಣಿಕ ನೀನಿರೋಷ್ಟು ದಿವಸ ನಿಷ್ಠೆಯಿಂದಿರು, ನಿನಗೆ ಮೋಕ್ಷ ಪ್ರಾಪ್ತಿ ಆಗ್ತದೆ.
ಕೊನೆಯದಾಗಿ ಏಳನೇದು ದಯೆ, ಕೈಂಡ್. ಅಯ್ಯೋ ಪಾಪ, ಊಟಕ್ಕಿಲ್ವಲ್ಲ, ಅಯ್ಯೋ ಬಟ್ಟೆ ಇಲ್ವಲ್ಲ, ಅಯ್ಯೋ ಎಷ್ಟು ಕಷ್ಟಪಡ್ತಾರೆ, ನೀನೇನು ಊಟ ಬಟ್ಟೆ ಕೊಡ್ಬೇಡ, ದಯೆ, ಅಯ್ಯೋ ಪಾಪ ಅನ್ನು ಸಾಕು. ಒಂದು ರೀತಿ ಒಳ್ಳೆ ಸ್ವಾಂತನ, ಒಂದು ಒಳ್ಳೆ ಮಾತಾಡೋ ಅವ್ರ ಜೊತೆ. ದುಡ್ಡು ಕೊಡೋಕ್ಕಾಗಲ್ಲ, ಆಸ್ತಿ ಕೊಡೋಕ್ಕಾಗಲ್ಲ, ಊಟ ಬಟ್ಟೆ ಕೊಡೋಕ್ಕಾಗಲ್ಲ ಅಂದರೂ ಅವ್ರ ಕಷ್ಟಕ್ಕೆ ನೀನು ಅಯ್ಯೋ ಪಾಪ ಅಂತ ಏನೋ ಒಂದು ಸಲಹೆ ಮಾಡು, ಸಲಹೆ ಕೊಡು, ದಾರಿ ತೋರಿಸು, ದಯೆ. ಈ ಏಳು ಗುಣಗಳನ್ನು ಯಾರು ದಾಟಿ ಬರ್ತಾರೋ ಅವರು ತಪಸ್ ಮಾಡೋ ಅವಶ್ಯಕತೆ ಇಲ್ಲ, ಯಾತ್ರೆ ಮಾಡೋ ಅವಶ್ಯಕತೆ ಇಲ್ಲ, ಮತ್ತು ಪೂಜೆ ಪುರಸ್ಕಾರ ಮಾಡೋ ಅವಶ್ಯಕತೆ ಇಲ್ಲ. ಈ ಏಳು ಗುಣಗಳಿಂದ ಇದ್ದಂಥವರು ನಾನು ಈಸಿಯಾಗಿ ನಾನು ವೈಕುಂಠಕ್ಕೆ ಕರ್ಕೊಂಡ್ಬಿಡ್ತೀನಿ, ವೈಕುಂಠಕ್ಕೆ ಎಳ್ಕೊತೀನಿ, ವೈಕುಂಠದಲ್ಲಿ ನಾನು ಜಾಗ ಕೊಡ್ತೀನಿ ಅಂತ ಹೇಳಿ ಇಡೀ ಭಗವದ್ಗೀತೆಯ ಸಾರಾಂಶ ಈ ಏಳಲ್ಲಿದೆ. ಭಗವಾನ್ ಕೃಷ್ಣ ಭಗವ ಪರಮಾತ್ಮರು ಅರ್ಜುನನಿಗೆ ಕೈವಲ್ಯ ಪ್ರಾಪ್ತಿ ಮೋಕ್ಷಕ್ಕೋಸ್ಕರ ಈ ಏಳು ತತ್ವಗಳನ್ನು ಪಾಲನೆ ಮಾಡಿದ್ದೇ ಆದರೆ ಅವನು ಅಲ್ಪಾಯುಷ್ಯನೇ ಆಗಿರಲಿ, ಮಧ್ಯ ಆಯುಷ್ಯನೇ ಆಗಿರಲಿ, ಪೂರ್ಣ ಆಯುಷ್ಯ ಆಗಿರಲಿ, ಅಥವಾ ದೀರ್ಘಾಯುಷು ಇನ್ನೂರು ಇನ್ನೂರು ಮುನ್ನೂರು ವರ್ಷ ಬದುಕೋನೇ ಆಗಿರಲಿ, ಎಷ್ಟು ವರ್ಷ ಬದುಕಿದ್ದೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಈ ಏಳು ತತ್ವ ದಾನ, ಪ್ರಾಯಶ್ಚಿತ್ತ, ತೃಪ್ತಿ, ಸ್ವಯಂ ನಿಯಂತ್ರಣ, ನಮ್ರತೆ, ಪ್ರಾಮಾಣಿಕತೆ, ದಯೆ, ಈ ಏಳು ಗುಣಗಳನ್ನು ಯಾರು ಅಡಾಪ್ಟ್ ಮಾಡ್ಕೊಂಡು ಬಾಳಿ ಬದುಕಿ ಸತ್ತೋಗ್ತಾರೋ ಅವ್ರಿಗೆ ಪಿಂಡ ಇಡೋ ಅವಶ್ಯಕತೆ ಇಲ್ಲ, ತಿಥಿ ಮಾಡೋ ಅವಶ್ಯಕತೆ ಇಲ್ಲ. ಸ್ವಯಂ ಆತ್ಮನೇ ನನ್ನ ಸಾನ್ನಿಧ್ಯ, vishnu ಸಾನ್ನಿಧ್ಯ ಸೇರುತ್ತೆ ಅಂತ ಹೇಳಿ ಕೃಷ್ಣ ಅರ್ಜುನನಿಗೆ ಹೇಳ್ತಾರೆ. ಯಾರು ಜೀವಿತ ಕಾಲದಲ್ಲಿ ಬದುಕಿದ್ದಾಗ ತಿಂಗಳಿಗೊಂದು ಸಲ, ತಿಂಗಳಿಗೊಮ್ಮೆ ನೀವು ಹುಟ್ಟಿದ ವಾರ, ಉದಾಹರಣೆಗೆ ಗುರುವಾರ ಹುಟ್ಟಿದ್ದೀರಾ ಅಂತ ಇಟ್ಕೊಳ್ಳಿ, ಇಲ್ಲ ಮಂಗಳವಾರ ಹುಟ್ಟಿದ್ದೀರಾ ಅಂತ ಇಟ್ಕೊಳ್ಳಿ, ಸೋಮವಾರ, ಯಾವ ವಾರನೋ ಆ ವಾರದ ದಿವಸ ವಿಷ್ಣುವಿಗೆ ಸಂಬಂಧಪಟ್ಟಂಥದ್ದು ಏನಾದ್ರು ಒಂದು ದಾನ ಮಾಡ್ಬೇಕಂತೆ. ಅನಾಥರಿಗೆ, ಅನಾಥರು ಯಾರೂ ಇಲ್ಲ ಪಾಪ, ಅನಾಥ ಮಕ್ಕಳು, ಅಪ್ಪ ಅಮ್ಮ ಇಲ್ಲ ಮಕ್ಕಳಿಗೆ, ವೃದ್ಧರು ಎಲ್ಲರೂ ಇದ್ದಾರೆ, ಮಕ್ಕಳು, ಹೆಂಡತಿ, ಅಳಿಯ ಮಕ್ಕಳೆಲ್ಲ ಇದ್ದಾರೆ, ಆದರೆ ವೃದ್ಧರಾಗಿದೆ ಅವ್ರು ನೋಡ್ಕೋತಿಲ್ಲ. ಈ ಥರ ವೃದ್ಧಾಶ್ರಮಕ್ಕೆ, ಅನಾಥಾಶ್ರಮಕ್ಕೆ, ಬೀದಿಲಿ ಭಿಕ್ಷುಕರಿಗೆ ಏನಾದರೂ ನೀವು ಹುಟ್ಟಿದ ಒಂದು ವಾರ ದಿವಸ ಅವ್ರಿಗೆ ಬೇಕಾದಂಥ ಒಂದು ವಸ್ತುವನ್ನು ಅಥವಾ ತಿನ್ನುವಂಥ ಪದಾರ್ಥವನ್ನು, ತಿನ್ನುವಂಥ ಹಣ್ಣನ್ನು ಅಥವಾ ಕುಡಿಯುವಂಥ ಜ್ಯೂಸನ್ನು ಕೈಲಿಟ್ಕೊಂಡು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಆಮೇಲೆ ಅದನ್ನು ಓಂ mahavishnu ಪ್ರಿಯತಾಂ mahavishnu ಪ್ರಿಯತಾಂ mahavishnu ಪ್ರಿಯತಾಂ ಅಂತ ಹೇಳಿ ದಾನ ಮಾಡಿಬಿಟ್ರೆ ಏಳರಲ್ಲಿ ಒಂದು ಪರೀಕ್ಷೆ ಪಾಸ್ ಆಯಿತು ಅಂತ ಅರ್ಥ. ಕೃಷ್ಣ ಏನು ಹೇಳ್ತಾರೆ ಅರ್ಜುನನಿಗೆ, ದಾನ ಮಾಡಬೇಕು ಮೋಕ್ಷಕ್ಕೆ ಹೋಗ್ಬೇಕು ಅಂದರೆ ಕೆಟ್ಟ ವಂಶದಲ್ಲಿ ಹುಟ್ಟಿರಲಿ, ಅವರ ಅಪ್ಪ ಅಮ್ಮನೂ ಕೆಟ್ಟವರಾಗಿರ್ಬೋದು, ಜೀವಿತ ಕಾಲದಲ್ಲಿ ಅವ್ನು ಏನೇ ತೊಂದರೆ ಮಾಡಿರ್ಬೋದು, ಆದರೆ ದಾನ ಮಾಡಬೇಕಂತೆ. ಪ್ರತಿ ತಿಂಗಳು ಒಮ್ಮೆ ಒಂದು ಸಲ ವಾರದ ದಿವಸ ದಾನ ಮಾಡಿದ್ರೆ ಸ್ವರ್ಗಕ್ಕೆ ಒಂದೇ ಬಾಗಿಲು ದಾಟ್ತಂಗಂತೆ ನೋಡಿ. ಸ್ವರ್ಗಕ್ಕೆ ಒಂದೇ ಡೋರ್ ಓಪನ್ ಆಯ್ತಂತೆ. ಬದುಕಿರೋವರೆಗೂ ತಿಂಗಳಿಗೊಂದ್ಸಲ ನೀವು ಹುಟ್ಟಿದ ವಾರ ದಾನ ಮಾಡ್ತಿದ್ರೆ ಇಲ್ಲಿ ದಾನ ಮಾಡಿ ಆ ಕಡೆಯಿಂದ ಭಾಳಷ್ಟು ಬರುತ್ತಂತೆ ನಿಮಗೆ. ಇಲ್ಲಿ ಒಂದು ರೂಪಾಯಿ ಕೊಡಿ, ನಿಮ್ಗೆ ನೂರು ರೂಪಾಯಿ ಆದಾಯ ಬರುತ್ತೆ. ನೀವು ಒಂದು ರೂಪಾಯಿನೂ ಕೊಡಲ್ಲ, ಇರೋದನ್ನೇ ಕಿತ್ಕೊಂಡು ತಿಂತೀನಿ ಅಂದರೆ ಎಲ್ಲ ಕಳ್ಕೊಂಡ್ಬಿಡ್ತೀವಿ. ಆಯಿತು, ಎಲ್ಲ ಲಂಚ ಕೊಲೆ ಮೋಸ ಮಾಡಿ ತೊಗೊಂಬಿಟ್ಟಿರ್ತೀನಿ, ಆದರೆ ಮೇಲ್ಗಡೆ ಡೋರ್ ಕ್ಲೋಸ್ ಆಗಿರುತ್ತೆ. ಯಾಕೆಂದರೆ ದಾನ ಮಾಡಿಲ್ಲ, ನೀವು ಬರಂಗಿಲ್ಲ, ಮತ್ತು ವಾಪಸ್ ಹೋಗು ಅಂತ. ಎರಡನೇದು, ಯಾರಿಗಾರು ಬೈದು ಬಿಟ್ರೆ, ಹೊಡೆದು ಬಿಟ್ರೆ, ಮೋಸ ಮಾಡಿಬಿಟ್ರೆ ಪ್ರಾಯಶ್ಚಿತ್ತ ಮಾಡ್ಕೋಬೇಕು. ಬಂದು ಕೂತ್ಕೊಂಡು ಮನಸ್ಸಲ್ಲಿ ಅಯ್ಯೋ ಬೈದ್ಬಿಟ್ನಲ್ಲ, ಹೊಡೆದ್ಬಿಟ್ನಲ್ಲ, ಕಳ್ತನ ಮಾಡಿಬಿಟ್ನಲ್ಲ, ಕೊಲೆ ಮಾಡಿಬಿಟ್ನಲ್ಲ, ಬೈದ್ಬಿಟ್ನಲ್ಲ, ಅವ್ರಿಗೆ ಈ ಥರ ಮನೆ ಹಾಳು ಮಾಡಿದ್ನಲ್ಲ ಅಂಥೇಳಿ ಬದುಕಿದ್ದಾಲೆ ನಾವು ಮಾಡಿರೋ ತಪ್ಪನ್ನು ನಾವೇ ಪ್ರಾಯಶ್ಚಿತ್ತ ಮಾಡ್ಕೊಂಬಿಟ್ರೆ ಸ್ವರ್ಗದ ಎರಡನೇ ಬಾಗಿಲು ಓಪನ್ ಆಗುತ್ತಂತೆ ನೋಡಿ. ವಿಷ್ಣುವಿನ ವೈಕುಂಠಕ್ಕೆ ಹೋಗೋಕ್ಕೆ ಎರಡನೇ ಬಾಗಿಲು ಓಪನ್ ಆಗುತ್ತಂತೆ. ನೀವು ಪ್ರತಿ ಏನೇ ತಪ್ಪು ಮಾಡಿ ತಪ್ಪು ಮಾಡಕ್ಕೆ ಹೋಗಬಾರ್ದು. ಅಪ್ಪಿತಪ್ಪಿ ಅಮ್ಮಂಗೆ ಬೈದ್ಬಿಟ್ಟೆ, ಅಪ್ಪಂಗೆ ಬೈದ್ಬಿಟ್ಟೆ, ಅಪ್ಪಂಗೆ ಹೊಡೆದ್ಬಿಟ್ಟೆ, ಅಮ್ಮಂಗೆ ಹೊಡೆದ್ಬಿಟ್ಟೆ, ಅವ್ರಿಗೆಲ್ಲ ಹಿಂಸೆ ಕೊಟ್ಟೆ, ಪ್ರಾಯಶ್ಚಿತ್ತ ಮಾಡ್ಕೋಬೇಕು, ಪ್ರಾಯಶ್ಚಿತ್ತ ಮಾಡ್ಕೋಬೇಕು ನೀವು. ಆಗ ಹಂಗಂತ ಪದೇ ಪದೇ ಮಾಡೋಂಗಿಲ್ಲ. ಸ್ವರ್ಗಕ್ಕೆ ಮೋಕ್ಷಕ್ಕೆ ಹೋಗೋ ಎರಡನೇ ಬಾಗಿಲು ಓಪನ್ ಆಗುತ್ತಂತೆ. ಪ್ರಾಯಶ್ಚಿತ್ತಾರ್ಥೆ ದ್ವಿತೀಯ ದ್ವಾರ, ಅಂದರೆ ಎರಡನೇ ದ್ವಾರ ಪ್ರವೇಶಕ್ಕೆ ಅನುಮತಿ ಸಿಗುತ್ತಂತೆ. ಇದೆಲ್ಲ ಎಲ್ಲಿ ಹೇಳ್ತದೆ? ಗರುಡ ಪುರಾಣ ಹೇಳಿದರೆ ಅದೇ ವಿಷಯ ಭಗವದ್ಗೀತೆ ಕೃಷ್ಣ ಅರ್ಜುನ್ಗೆ ಹೇಳಿದ್ದಾರೆ, ರಿಪೀಟ್ ಆಗಿದೆ. ಪ್ರಾಯಶ್ಚಿತ್ತ ಮಾಡ್ಕೋಬೇಕು. ಪ್ರಾಯಶ್ಚಿತ್ತ ಏನು? ನೀವೇನು ತಪ್ಪು ಮಾಡಿದ್ರೆ ಅವ್ರಿಗೆ ಅವತ್ತು ಕ್ಷಮೆ ಕೇಳಿ ನಮಸ್ಕಾರ ಮಾಡಿ, ನನಗೆ ಕ್ಷಮಿಸು, ಆಶೀರ್ವಾದ ಮಾಡು ಅಂತ ಕೇಳಬೇಕಂತೆ. ಆಗ ಆ ದೋಷ ಹೊರಟೋಗುತ್ತಂತೆ, ಆತ್ಮದಲ್ಲಿ ಆ ದೋಷ ಎರೇಸ್ ಆಗಿಬಿಡುತ್ತೆ, ಅಳಿಸೋಗುತ್ತಂತೆ. ಅದರಿಂದ ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ ಅಂತ mantra ಹೇಳ್ಬೇಕಂತೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಳುವಾಗ. ದಾನ ಮಾಡುವಾಗ ಓಂ mahavishnu ಪ್ರಿಯತಾಂ, ಓಂ mahavishnu ಪ್ರಿಯತಾಂ, ಓಂ mahavishnu ಪ್ರಿಯತಾಂ. ದಾ ಪ್ರಾಯಶ್ಚಿತ್ತ ಮಾಡ್ಕೊಳ್ಳುವಾಗ ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ. ತಂದೆ ಬೈದುಬಿಟ್ಟು ಅಪ್ಪ ತಪ್ಪಾಯ್ತಪ್ಪ, ಓಂ ನಮೋ ನಾರಾಯಣಾಯ ಮೂರು ಬಾರಿ ನಮಸ್ಕಾರ, ತಾಯಿಗೆ ನಮಸ್ಕಾರ. ನೀವೇನೇ ತಪ್ಪು ಮಾಡಿದ್ರು ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋ ಪ್ರಾಯಶ್ಚಿತ್ತ ಮಾಡ್ಕೊಳ್ದೆ ಹೋದರೆ ಆ ಇಂಪ್ರೆಷನ್ನು, ಆ ಒಂದು ದೋಷ ಮತ್ತೆ ಹುಟ್ಟಿಸುತ್ತೆ, ಎಲ್ಲೋ ಒಂದು ಕಡೆ ಅನುಭವಿಸ್ಬಿಡೋಕ್ಕೆ ಅವಕಾಶ ಮಾಡಿಕೊಡುತ್ತೆ.
ಮೂರನೇದು, ಇರೋದ್ರಲ್ಲ ತೃಪ್ತಿ ಪಡಬೇಕು. ನಂತರ ಎರಡು ಶರ್ಟ್ ಎರಡು ಪ್ಯಾಂಟ್ ಇದ್ದರೆ ತೃಪ್ತಿ ಪಡಬೇಕು. ಹಂಗಂತ ಹೋಗಿ ಇನ್ನೊಂದು ಪ್ಯಾಂಟ್ ಕತ್ಕೊಂಬರೋದಲ್ಲ, ಶರ್ಟ್ ಎತ್ಕೊಂಬರೋದಲ್ಲ. ನನ್ನ ಹತ್ರ ಒಂದೇ ಕಾರು, ಇನ್ನೊಂದು ಕಾರ್ ಬೇಕು ಅಂತ ಅದಕ್ಕೆ ತುಂಬ ತೊಂದರೆ ಮಾಡಬಾರ್ದು. ಇರೋದ್ರಲ್ಲಿ ತೃಪ್ತಿ ಪಟ್ಟರೆ ಸಾಲಗಾರರಾಗೋದಿಲ್ಲ. ಇರೋದಲ್ಲೇ ತೃಪ್ತಿ ಪಟ್ಟರೆ ಸಂತೋಷ ಸಿಗುತ್ತೆ. ಇರೋದ್ರಲ್ಲಿ ತೃಪ್ತಿ ಪಡದೆ ಇನ್ನೂ ಹೆಚ್ಚು ಬೇಕು ಅಂದಾಗ B P, sugar, gas trouble ಎಲ್ಲ ಬಂದ್ಬಿಡುತ್ತೆ. ಇರೋದಲ್ಲೇ ತೃಪ್ತಿ ಪಟ್ಟರೆ ಆರೋಗ್ಯ ಚೆನ್ನಾಗಿರುತ್ತೆ. ಇರೋದಲ್ಲೇ ತೃಪ್ತಿ ಪಟ್ಟರೆ ಆಯುಷ್ ಜಾಸ್ತಿ. ಇರೋದ್ರಲ್ಲಿ ತೃಪ್ತಿ ಪಟ್ಟರೆ ಸುಖ ಜಾಸ್ತಿ. ಇರೋದ್ರಲ್ಲಿ ತೃಪ್ತಿ ಪಟ್ಟರೆ ಸಾಲ ಬರೋದಿಲ್ಲ. ಇರೋದ್ರಲ್ಲಿ ತೃಪ್ತಿ ಪಟ್ಟರೆ ಕಳ್ತನ ಆಗೋದಿಲ್ಲ. ಚೋರ ಭಯ, ವ್ಯಾಧಿ ಭಯ ಎಲ್ಲ ನಿವಾರಣೆ ಆಗತ್ತೆ ಅಂತ ಹೇಳ್ತಿ ಗರುಡ ಪುರಾಣ ಮತ್ತು ಭಗವದ್ಗೀತೆ. ನಾನು ಈ ಎಪಿಸೋಡ್ನಲ್ಲಿ ಗರುಡ ಪುರಾಣ, ಭಗವದ್ಗೀತೆ ಎರಡೂ ಸೇರಿಸಿ ಹೇಳ್ತಾ ಇದ್ದೀನಿ. ಏನು ಭಗವಂತ ಕೃಷ್ಣನ ಅವತಾರದಲ್ಲಿ ಬಂದು ಅರ್ಜುನನಿಗೆ ಯುದ್ಧ ಕುರುಕ್ಷೇತ್ರ ಭೂಮಿನಲ್ಲಿ ಏನು ತಿಳುವಳಿಕೆ ಗೈಡ್ ಮಾಡ್ತಿದ್ದಾರೋ ಅದನ್ನೇ ಭಗವಾನ್ mahavishnu ಗರುಡರಿಗೆ ಉಪದೇಶ ಮಾಡ್ತಾರೆ ಗರುಡ ಪುರಾಣದಲ್ಲಿ, ವೈಕುಂಠದಲ್ಲಿ. ಗರುಡ ಪುರಾಣ ವೈಕುಂಠದಲ್ಲಿ ಆಯಿತು ಮಾತುಕತೆ. ಭಗವದ್ಗೀತೆ ಡೆಲ್ಲಿಯಿಂದ ನೂರೈವತ್ತು ಕಿಲೋಮೀಟ್ರ್ ಕುರುಕ್ಷೇತ್ರ ಅನ್ನೋ ಭೂಮಿನಲ್ಲಿ ನಡೀತು. ಆದ್ದರಿಂದ ತೃಪ್ತಿ ಪಡಬೇಕು, ತೃಪ್ತಿ ಪಡಬೇಕು, ತೃಪ್ತಿ ಪಡಬೇಕು. ಅತಿಯಾದ ಆಸೆ ದುಃಖಕ್ಕೆ ಮೂಲ ಕಾರಣ. ಅದರಿಂದ ತೃಪ್ತಿ ಪಡಬೇಕು. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ. ಇರೋ ಹೆಂಡ್ತಿಲೇ ತೃಪ್ತಿ ಪಡಬೇಕು, ಇರೋ ಕಟ್ಕೊಂಡಿರೋ ಗಂಡನಲ್ಲೇ ತೃಪ್ತಿ ಪಡಬೇಕು, ಇರೋ ಮಕ್ಕಳಲ್ಲೇ ತೃಪ್ತಿ ಪಡಬೇಕು, ಇರೋ ಮನೆ ಬಾಡಿಗೆನೋ ಲೀಸ್ ಮನೆಯೋ ತೃಪ್ತಿ ಪಡಬೇಕು. ಇವೆಲ್ಲ ಬಿಟ್ಟು ಇನ್ನೊಬ್ಳು ಮದುವೆ ಮಾಡ್ಕೋಬೇಕು, ಇನ್ನೊಬ್ಬ ಜೊತೆ ಹೋಗ್ಬೇಕು, ಇನ್ನೊಂದು ಸೈಟ್ ತೊಗೋಬೇಕು, ಇನ್ನೊಂದು ಮನೆ ಕಟ್ಟಬೇಕು ಅಂತಂದರೆ ತೀರ್ಸಕ್ಕೆ ಸಾಲ ಎಲ್ಲ, ಬ್ಯಾಂಕ್ ನೋಟಿಸ್ ಅಂತ ಎಲ್ಲ ಬರುತ್ತೆ. ಓಂ ನಮೋ ಭಗವತೆ ವಾಸುದೇವಾಯ. ಇದು ಮೋಕ್ಷದ ಮೂರನೇ ಬಾಗಿಲು ತೆಗೀತಂತೆ. ತೃಪ್ತಿಯಿಂದ ಪಟ್ಟು ಸತ್ತೋದ್ರೆ, ಇರೋದಲ್ಲೇ ತೃಪ್ತಿ ಪಟ್ಟು ಸತ್ತರೆ ಈ ಆತ್ಮ ಮೂರನೇ ಡೋರ್ ಹತ್ರ ಹೋಗಿ ನಿಂತ್ಕೊಳ್ಳುತ್ತಂತೆ, ವೈಕುಂಠದ ಮೂರನೇ ಡೋರಿಗೆ. ಮೊದಲನೇ ಡೋರು ದಾನ, ಎರಡನೇ ಡೋರು ಪ್ರಾಯಶ್ಚಿತ್ತ ಮಾಡ್ಕೋಬೇಕು, ಮೂರನೇ ಡೋರು ವೈಕುಂಠದ ಬಾಗಿಲ ಹತ್ರ ಹೋಗಿ ನಿಂತಿರ್ತಾನೆ. ಅದೇ ತೃಪ್ತಿ ಅನ್ನೋ ಒಂದು ಡೋರು. ಆ ತೃಪ್ತಿ ಅನ್ನೋ ಡೋರ್ ಹತ್ರ ನಾವು ಹೋಗ್ಬೇಕು ಅಂದ್ರೆ ಇರೋದಲ್ಲೇ ತೃಪ್ತಿ ಪಟ್ಟು ಸತ್ತೋಗ್ಬೇಕು, ಇದ್ದಾಲೆ ಪ್ರಾಯಶ್ಚಿತ್ತ ಮಾಡ್ಕೊಂಡು ಸತ್ತೋಗ್ಬೇಕು, ಇದ್ದಾಲೆ ದಾನ ಮಾಡಿ ಸತ್ತೋಗ್ಬೇಕು. ವೈಕುಂಠಕ್ಕೆ ಮೂರನೇ ದ್ವಾರ. ನಾಲ್ಕನೇದು ಏನ್ ಹೇಳ್ತಾರೆ ಭಗವಂತ? ಸ್ವಯಂ ನಿಯಂತ್ರಣ. ಅತಿಯಾದ ಕೋಪ, ದುಃಖ, ಅಸೂಯೆ, ದ್ವೇಷವನ್ನ ನಿಯಂತ್ರಣ ಮಾಡಿದ್ರೆ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳನ್ನ ನಿಯಂತ್ರಣ ಮಾಡಿದ್ರೆ ನೀವೇ ನೀವು ಗೆದ್ದಂಗೆ. ನಿಮ್ಮನ್ನ ನೀವು ಗೆದ್ದಂತಂದ್ರೆ ಭಗವಂತನ ಹತ್ರ ಸೇರಿದಾಗೆ. ನೀವೇ ಸೋತೋಯ್ತು ಅಂದ್ರೆ ಮತ್ತೆ ಉಡಬೇಕು. ಪುನರಪಿ ಮರಣಂ ಪುನರಪಿ ಜನನಂ ಅಂತ ಶಂಕರಾಚಾರ್ಯ ಇದೆ ಹೇಳಿರೋದು. ನಿಮ್ಮನ್ನ ನೀವು ಗೆಲ್ಲಿ, ಇನ್ನೊಬ್ಬರ ಮೇಲೆ ಹೋಗಿ ದ್ವೇಷಕ್ಕೆ ಗೆಲ್ಲಬೇಡಿ. ಇನ್ನೊಬ್ಬರ ಮೇಲೆ ಗೆಲ್ಲೋದು ದೊಡ್ಡದಲ್ಲ, ಇನ್ನೊಬ್ಬರಿಗೆ ಕಾಂಪಿಟೇಟರ್ ಆಗೋದು ದೊಡ್ಡದಲ್ಲ, ಇನ್ನೊಬ್ಬರ ಮುಂದೆ ಛಲ ಆಟದಿಂದ ನಾವು ಮಾಡೋದಲ್ಲ. ಮೊದಲು ನಿನ್ನಲ್ಲಿರೋ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳಿಂದ ಗೆಲ್ಲು, ನೀನು ಯಾರು ಅಂತ ಗೊತ್ತಾಗತ್ತೆ. ಆಗ ಮೋಕ್ಷದ ನಾಲ್ಕನೇ ಬಾಗಿಲು ಓಪನ್ ಆಗತ್ತೆ. ಸ್ವಯಂ ನಿಯಂತ್ರಣ, ಕಾಮ ಅರಿಷಡ್ವರ್ಗಗಳನ್ನು ನಿಯಂತ್ರಣ ಮಾಡಿದ್ದೆ ಆದರೆ ನಾಲ್ಕನೇ ಡೋರ್ ಓಪನ್ ಆಗತ್ತೆ. ಇನ್ನು ಉಳಿದಿರೋದು ಇನ್ನು ಮೂರೇ ಡೋರು ವೈಕುಂಠ ಮೋಕ್ಷಕ್ಕೆ ಹೋಗ್ಬೇಕು ಅಂದರೆ. ಆದ್ದರಿಂದ ಸಾಯೋಕ್ಕೆ ಮುಂಚೆ ನಮ್ಮನ್ನು ನಾವು ನಿಯಂತ್ರಿಸ್ಕೊಂಡು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳಿಂದ ಬಿಟ್ಟು ಬದುಕಿದ್ದೆ ಆದರೆ ಅವನೊಬ್ಬ ಮಹಾ ಸನ್ಯಾಸಿ. ಮದುವೆ ಆಗಿದ್ರು ಸನ್ಯಾಸಿ, ಕರೋಡಪತಿ ಆಗಿದ್ರು ಸನ್ಯಾಸಿ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರನ ಅರಿಷಡ್ವರ್ಗಳನ್ನು ಬಿಟ್ಟವನು ಸನ್ಯಾಸಿ. ಅವನು ಯಾರೇ ಆಗಿರ್ಬೋದು, ಕಾವಿ ಹಾಕ್ಬೇಕು ಅಂತೇನಿಲ್ಲ. ಗುಡಿಸಲಿರೋನು ಭಿಕ್ಷುಕನು ಅಥವಾ ಕರೋಡ್ಪತಿನೂ ಸನ್ಯಾಸಿ ಆಗ್ಬೋದು, ಇದು ಬಿಟ್ಟವನು ಅಂತ ಕೃಷ್ಣ ಅರ್ಜುನಿಗೆ ಹೇಳಿದ್ದಾರೆ. ಇದನ್ನೇ ಭಗವಾನ್ mahavishnu ಗರುಡರಿಗೆ ಉಪದೇಶ ಮಾಡ್ತಾರೆ ಗರುಡ ಪುರಾಣದಲ್ಲಿ. ನಾಲ್ಕನೇ ಡೋರು ನಾವು ಮೋಕ್ಷಕ್ಕೆ ಹೋಗ್ಬೇಕು ಅಂದ್ರೆ ಕ್ಲೋಸ್ ಆಗಿರುತ್ತೆ. ಯಾಕೆ? ಇಲ್ಲಿ ಭಾಳ ಸ್ಟ್ರಿಕ್ಟಾಗಿ, ಏಯ್ ನಾನು ಕರೋಡ್ಪತಿ, ನೀನು ಭಿಕ್ಷುಕ, ಹೋಗ್, ಏಯ್ ನನ್ನ ಕಾರ್ ಎಷ್ಟಿದೆ, ಮನೆ ಎಷ್ಟಿದೆ, ಸೈಟ್ ಎಷ್ಟಿದೆ, ಜಮೀನು ಎಷ್ಟಿದೆ ಅನ್ನೋ ಅಹಂಕಾರದಲ್ಲಿದ್ದಾಗ ನಮಗೆ ಅಲ್ಲಿ ಐದನೇ ಡೋರ್ ಕ್ಲೋಸ್ ಆಗಿಬಿಡುತ್ತೆ. ನಮ್ರತೆಯಿಂದ ಬದುಕಬೇಕಂತೆ, ಸರಳತೆಯಿಂದ ಬದುಕಬೇಕು. ಎಷ್ಟೇ ಕೋಟಿ ಇದ್ರೂ ಕೂಡ ಸರಳತೆಯಲ್ಲಿ ನಾವು ತೋ ನಮ್ಮ ಅಂತಸ್ತು ಏನು, ನಾನೇನು ಅಂತ ನಮ್ಮ ಗರ್ವದಲ್ಲಿ ತೋರಿಸ್ಕೊಳ್ಳೋದಲ್ಲ. ನಮ್ರತೆ, ಎಷ್ಟು ಸಿಂಪ್ಲಿಸಿಟಿ ಅಂತ ಹೇಳ್ತಾರೆ. ಸಿಂಪ್ಲಿಸಿಟಿ ಅಂದ್ರೇನು? ಸರಳತೆಯಿಂದ ಬದುಕಬೇಕು. ನಾವು ಎಷ್ಟೇ ಆಗಲಿ ಏನೇ ಆಗಲಿ, ಹತ್ತು ಬೆರಳಿಗೆ ಹತ್ತು ಉಂಗುರ ಹಾಕಿ ಮೈ ತುಂಬ ಚಿನ್ನ ಹಾಕ್ಕೊಂಡು ಏನು ಭಾಳ ಜೋರಾಗಿ ಹಾಕಿ ನೋಡಿದ್ದೀನಿ. ಎಷ್ಟೋ ಜನ ಸಾಧು ಸನ್ಯಾಸಿಗಳು ಕಾವಿ ಹಾಕ್ತಾರೆ, ಮೈ ತುಂಬ ಆಭರಣಗಳಾಕ್ತಾರೆ, ಮೈ ತುಂಬ ಏನು ಸೀರೆ ಉಟ್ಕೊಂಡು ಮೈ ತುಂಬ ಒಡವೆಗಳು ಹಾಕೋದು, ಶೂಟು ಬೂಟೆಲ್ಲ ಹಾಕ್ಕೊಂಡು ಏನು ಜೋರಾಗಿ ಎಲ್ಲ. ಇಲ್ಲಿ ನಾವು ಹೇಗಿದ್ದೀವಿ ಅಂತ ತೋರಿಸ್ತಾ ಇದ್ದೀವಿ, ಅದೊಂದು ಅಹಂಕಾರ ಅಂತ ಹೇಳುತ್ತೆ. ನಮ್ರತೆ ಎಷ್ಟೇ ಇದ್ದರೂ ಕೂಡ ನನ್ನ ಹತ್ರ ಏನೂ ಇಲ್ಲ, ನಾನೊಬ್ಬ ಭಿಕ್ಷುಕನಾಗಿದ್ದೀನಿ ಅಂದಾಗ ಮಾತ್ರ lakshmi ಜೊತೆಲಿ ಇರ್ತಾಳಂತೆ ನೋಡಿ. ನಾನು ಎಲ್ಲ ಇದ್ದು ನಾನೆಲ್ಲ ಹೆಂಗಿದ್ದೀನಿ ಅಂತ ಹೋದಾಗ ಎಲ್ಲ ಥರ ಕಷ್ಟ ಸಿಕ್ಕಾಕೊಂಡ್ಬಿಡ್ತೀವಿ. ಅದಕ್ಕೆ ನಮ್ರತೆ, ನಮ್ರತೆ. ಓಂ mahavishnu ಪ್ರಿಯತಾಂ, ಅಪ್ಪ ನೀ ಕೊಟ್ಟಿರೋದ್ರೆ ನಾನು ಪ್ರೀತಿ ಇದ್ದೀನಿ. ಓಂ mahavishnu ಪ್ರಿಯತಾಂ, ಓಂ mahavishnu ಪ್ರಿಯತಾಂ ಇರೋದಲ್ಲೇ ಎಲ್ಲ. ಐದು ನಾಲ್ಕು ಹೊತ್ತು ಊಟ ತಿಂತಾರೆ ಕೆಲವರು, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಮತ್ತು ಸಂಜೆ ಸ್ನ್ಯಾಕ್ಸ್ ಅಂತ, ಮತ್ತು ರಾತ್ರಿ ಊಟ. ನಂಗೆ ಒಂದೊತ್ತು ಊಟ ಸಿಕ್ಕಿದೆ, ಅದರಲ್ಲಿ ಆರಾಮಾಗಿರೋಣ, ತೃಪ್ತಿಪಟ್ಟು ನಮ್ರತೆ ಇರೋಣ. ಎಷ್ಟೇ ಕಾರ್ ಇದ್ರೂ ಕೂಡ ಭಾಳ ಸರಳಾಗಿರ್ಬೇಕು. ಎಷ್ಟೇ ಕೋಟಿ ಐನೂರು ಕೋಟಿ ಆಸ್ತಿ ಕೂಡ ಭಾಳ ಸಿಂಪಲ್ಲಾಗಿರ್ಬೇಕು. ಆಗ ನಮಗೆ ಐದನೇ ಡೋರ್ ಓಪನ್ ಆಗುತ್ತಂತೆ ನೋಡಿ. ನಾ ತಪಸ್ ಮಾಡಿ ಅಂತಿಲ್ಲ, ಹೋಮ ಮಾಡಿ ಅಂತ ಹೇಳ್ತಿಲ್ಲ, ದಿನಾ ಜಗ್ ಲಕ್ಷಗಟ್ಟಲೆ ಜಪ ಮಾಡಿ ಅಂತ ಹೇಳ್ತಿಲ್ಲ, ಏನೂ ಮಾಡಬೇಡಿ, ಈ ಗುಣ ಅಳವಡಿಸ್ಕೊಳ್ಳಿ ಸಾಕು, ಮೋಕ್ಷಕ್ಕೆ ಹೋಗ್ತೀರಾ ಅಂತ ಭಗವಂತ ಹೇಳ್ತಾ ಇದ್ದಾರೆ. ಕೊನೆಯದಾಗಿ ಪ್ರಾಮಾಣಿಕತೆ. ನೀವೆಷ್ಟು ಶುದ್ಧರಾಗಿರ್ತೀರೋ, ಹೇಳೋ ಸುಳ್ಳು ಹೇಳೋದು, ಆಣೆ ಇಡೋದು, ಸಂಪಾದನೆ ಮಾಡೋದು, ಮೋಸ ಮಾಡೋದು, ಸಂಪಾದನೆ ಮಾಡೋದು, ಲಂಚ ತಗೊಳ್ಳೋದು, ಸಂಪಾದನೆ ಮಾಡೋದು, ಕದಿಯೋದು, ಸಂಪಾದನೆ ಮಾಡೋದು, ಡಬಲ್ಗೆ ಮಾಡೋದು, ಸಂಪಾದನೆ ಮಾಡೋದು. ಆಗ ನಿಮ್ಮ ಆತ್ಮಕ್ಕೆ ನೀವೇ ದ್ರೋಹ ಮಾಡ್ತಿದ್ದೀರಾ ಅಂತ. ಅಂಥ ಆತ್ಮ ಸ್ವರ್ಗಕ್ಕೆ ಹೋಗಲ್ಲ, ಮೋಕ್ಷಕ್ಕೆ ಹೋಗಲ್ಲ, ಮತ್ತೆ ಎಲ್ಲೋ ಬೇರೆ ಕಡೆ ಹುಟ್ಟುತ್ತೆ, ಯಾರ್ದೋ ಮನೇಲಿ. ಕಳ್ತನ ಮಾಡ್ತೀನ, ಕಳ್ಳರ ವಂಶ ಹುಡ್ತೀನಿ, ಲಂಚ ತಗೋತೀನ, ಲಂಚ ತಗೊಳ್ಳೋರೋ ಅಂಶ ಹುಡ್ತೀನಿ, ಮೋಸ ಮಾಡ್ತೀನ, ಮೋಸಗಾರ ಮನೇಲೇ ಹುಟ್ಬಿಡ್ತೀನಿ ಮುಂದಿನ ಜನ್ಮಕ್ಕೆ. ಪ್ರಾಮಾಣಿಕತೆ ಕಳ್ಕೊಂಡಲ್ಲ, ಅದಕ್ಕೆ ಪ್ರಾಮಾಣಿಕತೆ, ಸಿನ್ಸಿಯಾರಿಟಿ, ಹಾನೆಸ್ಟ್, ರಾಯಲ್ಟಿ ಇದೆಲ್ಲ ಕೌಂಟ್ ಆಗುತ್ತೆ ನಮ್ಮ ವ್ಯಕ್ತಿತ್ವ ಸ್ವರ್ಗಕ್ಕೆ ಹೋಗ್ಬೇಕಾದ್ರೆ. ಇದೆಲ್ಲ ಕ್ವಾಲಿಫಿಕೇಷನು ಸ್ವರ್ಗಕ್ಕೆ ಹೋಗ್ಬೇಕಾರೆ, ವೈಕುಂಠಕ್ಕೆ ಹೋಗ್ಬೇಕಾರೆ. ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ ಹೇಳ್ತಾ ಇರಬೇಕು. ಕೊನೆಯದಾಗಿ ದಯೆ. ದಯೆ ಅಂದ್ರೇನು? ಕೈಂಡ್ನೆಸ್, ಅಯ್ಯೋ ಪಾಪ ಅಂತಿರ್ಬೇಕಂತೆ. ಏಳನೇ ಡೋರ್ ಓಪನ್ ಆಗುತ್ತಂತೆ. ಈ ರೀತಿ ಈ ಏಳು ಸಪ್ತ ಗುಣಗಳನ್ನು ಯಾರು ಅಳವಡಿಸಿ ಬಾಳಿ ಬದುಕಿ ಸತ್ತೋಗ್ತಾರೋ ಅವ್ರಿಗೆ ಸತ್ತ ಮೇಲೆ ಪಿಂಡ ಹಿಡ್ದೋರು ಪರವಾಗಿಲ್ಲ, ತಿಥಿ ಮಾಡಿದೋರು ಪರವಾಗಿಲ್ಲ, ಮತ್ತು ಅವ್ರಿಗೆ ಯಾವುದೇ ಪೂಜೆ ಪುರಸ್ಕಾರ ಮಾಡಿದೋ ಪರವಾಗಿಲ್ಲ, ವೈಕುಂಠಕ್ಕೆ ಹೋಗ್ತಾರೆ ಅಂತ ಹೇಳುತ್ತೆ. ಯಾವಾಗ ನಾವು ಈ ಏಳು ಗುಣಗಳಿಂದ ಹೊಂದಿಕೊಂಡು ಬಾಳಿ ಬದುಕಿ ಸತ್ತರೆ ಸಾಕ್ಷಾತ್ ಭಗವಂತ ನಿಮಗೆ ಕೈ ಹಿಡಿದು ಒಳಗೆ ಹೇಳ್ಕೊತಾನಂತೆ. ಅಷ್ಟು ವಿಶೇಷ. ಅದಕ್ಕೆ ವೈಕುಂಠಕ್ಕೆ ಹೋಗಬೇಕು ಅಂತಂದರೆ ಇದನ್ನು ಎಲ್ರಿಗೂ ಒಬ್ರಿಗೂ ಮಾತಾಡಿಲ್ಲ ಕೃಷ್ಣ ಪರಮಾತ್ಮ. ಸಾಧು ಸಂತರು, ಅವಧೂತರು, ಗುರುಗಳು, ಮುನಿಗಳು, ಜಂಗಮರು, ಮತ್ತು ಮಂತ್ರಿವರ್ಯರು, ರಾಜರು, ಪ್ರತಿ ಮಕ್ಕಳು, ಯುವಕರು, ಯುವತಿಯರು, ವೃದ್ಧರು ಎಲ್ರಿಗೂ ಅನುಗುಣವಾಗುವಂತ ಹೇಳುವಂಥ ಇದು ಧರ್ಮ ಸಂದೇಶ. ಈ ಒಂದು ಸಂದೇಶನ ಅಳವಡಿಸ್ಕೊಳ್ಬೇಕು. ಬಹಳ ಬಹಳ ನೀವು ಹಣ ಇದ್ದಷ್ಟು ಅಹಂಕಾರ, ದ್ವೇಷ, ಅಸೂಯೆ ಬಂದ್ಬಿಡುತ್ತೆ. ಅವ್ರಿಗೆ ಮತ್ತೆ ಉಡ್ಬೇಕು ಅನ್ನೋ ಅವಕಾಶ ಸಿಕ್ಕೇ ಸಿಕ್ಕುತ್ತೆ. ಅದು ಅವರಾಗಿದ್ದು ಅವ್ರು ಮಾಡ್ಕೊಂಡಿರೋದು. ಈ ಏಳು ಗುಣಗಳ ಹೊಂದಿ ಬಾಳಿ ಬದುಕಿರೋ ಅಂಥವನಿಗೆ ನಾನು ಸದಾ ನನ್ನ ಸಾನ್ನಿಧ್ಯದಲ್ಲಿ ಇಟ್ಕೊಂಡು ಸಾಕ್ತೀನಿ, ಅಮರನಾಗುವಂತೆ ಮಾಡ್ತೀನಿ. ಅಮರ ಅಂದ್ರೇನು? ಹಸು ಇಲ್ಲ, ಹಸಿವೆ, ಊಟ ಮಾಡಬೇಕು ಅನ್ನೋ ಚಪ್ಪಲ ಇಲ್ಲ, ಕುಡಿಬೇಕು ದಾಹ ಇಲ್ಲ, ನಿದ್ದೆ ಮಾಡೋ ಅವಶ್ಯಕತೆ ಇಲ್ಲ. ಅಮರರು ಅಂದರೆ ಹೊಟ್ಟೆ ತುಂಬಿದವರು, ದಾಹ ನೀಗಿಸ್ಕೊಂಡವರು, ರೆಸ್ಟೇ ಬೇಕಾಗಿಲ್ಲ ಅಂದು ಅಂಥ ಸ್ಥಿತಿನಲ್ಲಿ ನಾನು ಅವ್ರನ್ನ ಇಡ್ತೀನಿ ಅಂತ ಹೇಳಿ ಭಗವಂತ ಸ್ವಯಂ ವಚನ ಕೊಟ್ಟಿದ್ದಾರೆ ಗರುಡ ಪುರಾಣದಲ್ಲಿ ಮತ್ತು ಭಗವದ್ಗೀತೆಯಲ್ಲಿ. ಇಡೀ ಭಗವದ್ಗೀತೆ ಸಾರಾಂಶ ಈ ಏಳು ತತ್ವಗಳ ಮೇಲೆ ನಿಂತಿದೆ. ಆದ್ದರಿಂದ ನನಗೆ ಸಾಲ ಜಾಸ್ತಿ ಆಯಿತು, ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲ, ರೋಗಬಾಧೆ, ಇವೆಲ್ಲ ಈ ಏಳು ಗುಣದಲ್ಲಿ ಯಾವ್ದಾದ್ರು ಒಂದು ಮಿಸ್ ಆಗಿರೋದ್ರೆ ಈ ತಾಪತ್ರ ಸಿಕ್ಕಾಕೊಳ್ತೀವಿ. ಅದಕ್ಕೆ ಓಂ mahavishnu ಪ್ರಿಯತಾಂ, ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ, ಈ ಮೂರು mantraವನ್ನು ಜಪ ಮಾಡ್ತಿದ್ರೆ ಬಾಡಿ, ಮೈಂಡ್, ಸೋಲ್, ಆತ್ಮ, ದೇಹ, ಮನಸ್ಸು ಶುದ್ಧಿ ಆಗುತ್ತೆ. ಇದ್ರ ಜೊತೆಗೆ ನಮ್ಮ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಈ ಮೂರು ಶುದ್ಧಿ ಆಗುತ್ತೆ. ಆಗ ನೀವು ಯಾವಾಗ ಆರಾಮಾಗಿರ್ತೀರೋ ಮನೆಯವರೆಲ್ಲರೂ ಆರಾಮಾಗಿರ್ತಾರೆ. ನೀವು ಏರುಪೇರಾದ ಮನೆಯವರೆಲ್ಲ ನಿಮ್ಗೆ ವಿರೋಧಿ ಆಗ್ತಾರೆ. ಆದ್ದರಿಂದ ಈ ಒಂದು ದೋಷದಿಂದ ಮುಕ್ತರಾಗಬೇಕು ಅಂತೇಳಿ ಈ ಮೂರು ಮಂತ್ರಗಳನ್ನು ಇದಿಷ್ಟು ನೀವು ಅಳವಡಿಸ್ಕೊಂಡಿದ್ದೆ ಆದರೆ ಮಾಟ ಮಂತ್ರ ತಂತ್ರ ಬಾಧೆಯಿಂದ ಬಿಡುಗಡೆ ಆಗ್ತೀರಾ. ರೋಗ ಬಾಧೆ, ಸಾಲ ಬಾಧೆ, ಶತ್ರು ಬಾಧೆ ಎಲ್ಲದೂ ಮುಕ್ತರಾಗಿ ಭಗವಂತನ ಸದಾ ನೋಡುವಂಥ ಅವಕಾಶ ಸಿಗುವಂಥ ಆತ್ಮ ನಿಮ್ಮದಾಗತ್ತೆ ಅಂತ ಹೇಳ್ತಾ, ನಮ್ಮ ಹಳೆ ಸಂಚಿಕೆಗಳು ಯಾರು ನೋಡೋಕ್ಕಾಗಿಲ್ವೋ ನಮ್ಮ Shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆ ಎಸ್ ಎಸ್ ಬಿ ಕೆ ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಐಕನ್ ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರ್, ಲಿಂಕ್ಡ್ಇನ್ ಕೂಡ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಮತ್ತು ಅಪಾಯಿಂಟ್ಮೆಂಟ್ಸ್ ಬೇಕಿದ್ದರು W W dot Lakshmi Srinivas dot in ಅಂತ ನೀವೇ ಲಾಗಿನ್ ಆಗಿ ಯಾವ ಡೇಟ್ ಯಾವ ಟೈಮ್ಗೆ ಬುಕ್ ಮಾಡ್ಕೋಬೋದು. ನಿಮ್ಮ ಹಾರೋಸ್ಕೋಪ್ ಜಾತಕ ಇದ್ದರೆ ಜಾತಕ ತೊಗೊಂಬನ್ನಿ, ಅಕಸ್ಮಾತ್ ಇಲ್ಲ ಅಂದ್ರೆ ಪರವಾಗಿಲ್ಲ. ನಿಮ್ಮ ಮೆಡಿಕಲ್ ರಿಪೋರ್ಟ್ಸ್ ಏನಾದರೂ ಇತ್ತು ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಮೆಡಿಕಲ್ ರಿಪೋರ್ಟ್ಸ್ ತೊಗೊಂಬನ್ನಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.